ಕೆರಗೋಡಲ್ಲಿ ನಡೀತಿರೋ ಪಂಚಲಿಂಗೋತ್ಸವ ಕಾರ್ಯಕ್ರಮಕ್ಕೆ ಬಂದಿರೋ ಎಲ್ಲ ಹಿರಿಯರಿಗೆ, ನನ್ನ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿರಿಗೆ, ಎಲ್ಲ ತಾಯಂದಿರಿಗೆ, ಹಾಗೆ ವೇದಿಕೆ ಮೇಲಿರೋ ಅನುಷಾ ಮೇಡಮ್ ಅವ್ರಿಗೆ, ಐಶ್ವರ್ಯ ಮೇಡಮ್ ಅವ್ರಿಗೆ, ಸ್ಪಂದನ ಮೇಡಮ್ ಅವ್ರಿಗೆ, ಪ್ರೀತಿ ಮೇಡಮ್ ಅವ್ರಿಗೆ, ಲೋಕಿ ಸರ್ಗೆ ಆ್ಯಂಡ್ ನಮ್ಮ ಸ್ಟಾರ್ ಚಂದ್ರು ಸರ್ಗೆ, ಎಲ್ರಿಗೂ ಆ್ಯಂಡ್ ಈ ಕಾರ್ಯಕ್ರಮನ ವೀಕ್ಷಿಸ್ತಿರೋ ಎಲ್ಲ ತಾಯಂದಿರಿಗೆ, ಮಕ್ಕಳಿಗೆ, ಎಸ್ಪೆಷಲಿ ಎಲ್ಲ ನನ್ನ VIPಸ್ಗೆ ಎಲ್ರಿಗೂ ಮಹಾರಾತ್ರಿ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಮ್ಮ ಮಂಡ್ಯದ ಸುಪುತ್ರ ನಮ್ಮ ರವಿಕುಮಾರ್ ಗೌಡ್ರು ಸರ್ಗೆ, ಹಾಗೆ ಎಸ್ಪೆಷಲಿ ಎಲ್ಲ ಮಂಡ್ಯ ಜನಗಳಿಗೆ thank you so much. Mandya ಬಂದಿದ ತಕ್ಷಣ ಒಬ್ರು ನೆನಪಾಗ್ತಾರೆ, ಅದು ನಮ್ಮ rebel star Ambareesh uncle. Panchalingotsava, I mean, ನಾನು ನಮ್ಮ ಕೆರಗೋಡು ತುಂಬಾನೇ ನನಗೆ ಕನೆಕ್ಷನ್. ಏನಕ್ಕೆ ಅಂದ್ರೆ, ಒಂದು ಸ್ಟ್ರಾಂಗ್ ಕನೆಕ್ಷನ್ ಏನು ಅಂದ್ರೆ, ನಾನು ಇವತ್ತು ಈ ವೇದಿಕೆ ಮೇಲೆ ನಿಂತಿದ್ದೀನಿ ಅಂದ್ರೆ ಯಾರನ್ನೋ ಒಬ್ರು ಚಾನ್ಸ್ ಕೊಟ್ಟಿರಬೇಕಲ್ಲ, ಅದು ನಿಮ್ಮೂರು ಕೆರಗೋಡಲ್ಲಿರುವಂಥ ಡೈರೆಕ್ಟರ್ AP Arjun ಅವರು ನನಗೆ ಚಾನ್ಸ್ ಕೊಟ್ಟಿದ್ದಕ್ಕೇನೆ ಇವತ್ತು ನಾನು ಈ ವೇದಿಕೆ ಮೇಲೆ ನಿಂತಿದ್ದೀನಿ. ಸೊ ಕೆರಗೋಡು ಅಂದ್ರೆ ನನಗೆ ಹತ್ರ ಆಗಿದೆ. ಕೆರಗೋಡು ಅಂದಿದ ತಕ್ಷಣ ಎರಡನೇ ಮಾತೇ ಆಡಿಲ್ಲ, ಯಾಕೆ ಅಂದ್ರೆ ನನಗೆ ಚಾನ್ಸ್ ಕೊಟ್ಟಂತ ಊರು ಈ ಊರು. Thank you so much. ನೀವೆಲ್ಲರೂ ಎಲ್ಲ ಸಿನಿಮಾನೂ ನೋಡಿದ್ದೀರಾ, ಅದ್ದೂರಿ, ಬಹದ್ದೂರ್, ಭರ್ಜರಿ, ಪೊಗರು, ಮಾರ್ಟಿನು, ಈಗ ನೆಕ್ಸ್ಟ್ ರಿಲೀಸ್ ಆಗುವಂತ KD ಚಿತ್ರನೂ ನೋಡ್ತೀರಾ ಅಂತ ಭಾವಿಸ್ತೀನಿ. Thank you so much ನನಗೆ ಇಲ್ಲಿ ಕರೆದಿದ್ದಕ್ಕೆ. Thank you so so much. Actually ಮನೇಲಿ ಯೂಶಲಿ ನನಗೆ ಎರಡು ಮಕ್ಕಳಿದ್ದಾರೆ, ಪುಟ್ಟ ಪುಟ್ಟ ಮಕ್ಕಳು, 2 ವರ್ಷ. ಅವರು ಇವತ್ತು ಶಿವರಾತ್ರಿ ನಮ್ಮ ಅಪ್ಪನ ಜೊತೆ ಪೂಜೆ ಮಾಡಬೇಕು ಅಂದ್ಬಿಟ್ಟು ಕಾಯ್ತಾ ಇದ್ದಾರೆ. ಫುಲ್ ರೆಡಿ ಎಲ್ಲ ಆಗಿ ನಾನು ಇಲ್ಲಿದ್ದೀನಿ. ಇದು ನಾನು ಮಾತಾಡಿದ ತಕ್ಷಣ ನಾನು ಹೊರಡ್ತೀನಿ. Thank you so much ಎಲ್ಲ ಪೊಲೀಸ್ ಇಲಾಖೆಯವ್ರಿಗೆ, thank you so much. And ಎಲ್ಲ ಡಾನ್ಸರ್ಸ್ಗೆ, ಮ್ಯೂಸಿಷಿಯನ್ಸ್ಗೆ, ಆ್ಯಂಡ್ ಅಲ್ಲಿ ಕಾಂಪೌಂಡ್ ಮೇಲೆ ಕೂತಿದ್ದಾರೆ ಅವ್ರಿಗೆ, ಅಲ್ಲಿ ಫ್ಲಾಗ್ಸ್ ಎಲ್ಲ ಎತ್ಕೊಂಡ್ಬಂದಿದ್ದಾರೆ ಅವ್ರಿಗೆ, ಫೋಟೋಸ್ ಎಲ್ಲ ತಂದಿದ್ದೀರಾ. ಸೊ ಎಲ್ಲ ಕನ್ನಡ ಕಲಾಭಿಮಾನಿಗಳಿಗೆ thank you, thank you so so much. Love you all. Jaya Anjaneya.
ಕ್ಷಮೆ ಇರಲಿ ಎಲ್ರಿಗೂ. ಈ ಪಂಚಲಿಂಗೋತ್ಸವಕ್ಕೆ ನಾನು ಕೂಡ ಸ್ವಾಗತ ಕೋರ್ತೀನಿ. ಯಾಕೆ ಅಂತಂದ್ರೆ ಇದು ನಮ್ಮೂರು. ಪಂಚಲಿಂಗೇಶ್ವರ ಅಂತ ತಕ್ಷಣನೇ ನನ್ನ ದೇವರು, ನಮ್ಮ ದೇವರು. ಬಿಟ್ಟಿಲ್ಲ, ಕೈ ಬಿಡೋದು ಇಲ್ಲ. ಯಾಕೆ ಅಂತಂದ್ರೆ ಅದನ್ನ ನಂಬಿ ಇವತ್ತೇ ಇಷ್ಟು ಜನ ಇದ್ದೀರಾ ಅಂತಂದ್ರೆ ನಾಳೆಗೆ ಇನ್ನೂ ತುಂಬಾ ಜನ ಬರ್ತಾರೆ. ಇದಕ್ಕೆಲ್ಲ ಮೂಲ ಕಾರಣ ಬಂದು ನಮ್ಮ ಪ್ರೀತಿಯ ಶಾಸಕರು, ನನ್ನ ಪ್ರೀತಿಯ ಸ್ನೇಹಿತರು ರವಿಕುಮಾರ್ ಗಣಿಗ ಅವರು ಅಂತ ಹೇಳ್ತೀನಿ. ನಮ್ಮನ್ನ ಈ ಸ್ಟೇಜ್ ಕರೆಸಿದ್ದವ್ರಿಗೆ ರವಿಕುಮಾರ್ ಗಣಿಗ ಅವರು, ಅವ್ರಿಗೂ ಕೂಡ ಅಭಿನಂದನೆಗಳನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಕೆರಗೋಡು, ಜೈ ಪಂಚಲಿಂಗೇಶ್ವರ. ನನ್ನ ಎಲ್ಲಾ ತಂದೆ ತಾಯಂದ್ರಿಗೆ, ಎಲ್ಲಾ ಗೆಳತ ಗೆಳತಿಯರಿಗೆ, ನನ್ನ ಇಲ್ಲಿರುವಂತ ತುಂಬಾ ಜನ ನನ್ನ ಫ್ರೆಂಡ್ಸು ಕೂಡ ಇರ್ತಾರೆ, ಅವ್ರಿಗೂ ಕೂಡ ನನ್ನ ಅಭಿನಂದನೆಗಳನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್.